ನಾವಿವಾಗಿರೋ ಜಾಗ ಬಂದು Lingadahalli. ನಾವು ಬ ಹೊರಟಿದ್ದು ತಿಪಟೂರು, ಅರಸೀಕೆರೆ, ಕಡೂರು, ಬೀರೂರು, Lingadahalli. ಇವಾಗ ನಾವು ಆಲ್ರೆಡಿ ಲಿಂಗದಹಳ್ಳಿಲಿ ಬಂದಿದ್ದೀವಿ. ಇಲ್ಲಿಂದ ನಾವು hebbefalls ಮತ್ತು kemmangundi ಇವತ್ತು ನಾವು ಹೋಗ್ತಾ ಇರೋಂಥ ಪ್ಲೇಸು. ಇವಾಗ ಒಂದು ತಿಂಡಿ ತಿನ್ಕೊಂಡು ಹಂಗೆ ಒಂದು ಟೀ ಕುಡ್ಕೊಂಡು kemmangundi ಕಡೆ ಹೋಗ್ತಾ ಇದ್ದೀವಿ. ನಾವು ಊರು ಬಿಟ್ಟಿದ್ದು ಏಳು ಗಂಟೆ, ಅಂದರೆ ತಿಪಟೂರು. ತಿಪ್ಟೂರಿಂದ ಇಲ್ಲಿಗೆ ಬರೋಕ್ಕೆ ಎರಡು ಅವರ್ ತಗೊಂಡಿದ್ದೀವಿ ಕರೆಕ್ಟಾಗಿ ಒಂಬತ್ತು ಗಂಟೆ. ಇಪ್ಪತ್ತು ಕಿಲೋಮೀಟ್ರ್ ಇದೆ ಕೆಮ್ಮಣ್ಣುಗುಂಡಿನ. ಒನ್ ಅವರ್ ಸಾಕು, ಆರಾಮಾಗಿ ಹೋಗ್ತೀವಿ. ಹತ್ತು ಗಂಟೆಗೆಲ್ಲ kemmangundi. ಮತ್ತು ಹೆಬ್ಬೆ ಫಾಲ್ಸ್ಗೆ ಆದಷ್ಟು ಲೇಟಾಗಿ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಯಾಕೆಂದರೆ ಸನ್ಸೆಟ್ ಪ್ಲೇಸ್ ಅಲ್ಲ, ಸನ್ಸೆಟ್ ಆಗಬೇಕಾದ್ರೆ ಅಥವಾ ಮಧ್ಯಾಹ್ನ ಸೂರ್ಯ ನೆತ್ತಿ ಮೇಲಿಂದ ಆಪೋಸಿಟ್ ವಾಟರ್ಫಾಲಿಗೆ ಬಂದಮೇಲೆ ಸ್ವಲ್ಪ ವಾಟರ್ಫಾಲ್ ಹೈಲೈಟಾಗಿ ಕಾಣುತ್ತೆ, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಹೊತ್ತು ಹೋದರೆ ಸೂರ್ಯ ಯಾವ ಕಡೆ ಇರ್ತಾನೋ ವಾಟರ್ಫಾಲ್ಸ್ ಆ ಕಡೆಯಿಂದನೇ ಬೀಳ್ತಾ ಇರುತ್ತೆ. ನಮಗೆ ಇಲ್ಲಿ ಒಂಬತ್ತು ಗಂಟೆ ಆದರೂ ಸಿಕ್ಕಾಪಟ್ಟೆ ಚಳಿ ಚಳಿ, ತಣ್ಣ ಗಾಳಿ ಹೊಡಿತಾ ಇದೆ. ಬಿಸಿಲು ಲೈಟಾಗಿದೆ, ಆದರೂ ತುಂಬ ತಣ್ಣ ಗಾಳಿ ಹೊಡಿತಾ ಇದೆ. Ooty weather same. Kallatipura ಈ ಪಾಯಿಂಟಲ್ಲಿ ನಿಂತಿರ್ತಾರೆ ಕರೆಕ್ಟಾಗಿ ಪೊಲೀಸವರು. ಕಲ್ಲತ್ತಿಪುರ, kemmangundi ಹನ್ನೆರಡು ಕಿಲೋಮೀಟ್ರು, ದತ್ತಪೀಠ. ಈ ಪಾಯಿಂಟಲ್ಲಿ ಕರೆಕ್ಟಾಗಿ ಪೊಲೀಸ್ ಇರ್ತಾರೆ. ಸ್ವಲ್ಪ ನಿಧಾನಕ್ಕೆ ನೋಡ್ಕೊ ಬನ್ನಿ. ಚಳಿ ಆಗ್ತೈತೆ ಹೋಗ್ತಾ ಹೋಗ್ತಾ ಮೇಲೆ, ಹೆವಿ ಚಳಿ ಆಗ್ತೈತೆ. ಟೈಮ್ ಈಗ ಹತ್ತೂವರೆ ಆಗಿರ್ಬೋದು. ಹತ್ತುವರೆಗೆ ಹೆಂಗ್ ಚಳಿ ಆಗ್ತೈತೆ ಅಂದ್ರೆ ನಂಗೆ ನಡುಗ್ತಾ ಇದ್ದೀನಿ ಲಿಟ್ರಲಿ.